ಅಂದ್ರೆ ನಾವು ತಲೆ ತಲೆಗೆ ತುಂಬಿ ಸಾಕಿದ್ದರು ಮೇಡಮ್ ಮೇಡಮ್ ಅಂತ ಹೇಳಿಕೊಂಡು.
ಹ್ಮ್ ಹೌದು, ಇನ್ನು ಮುಂದೆ ಹೇಳಲಿಕ್ಕಿಲ್ಲ.
ನಾನು ಹೇಳುದಿಲ್ಲ, ಕೆಲಸದವರು ಬೇರೆಯವರು ಕೂಡ ಅದನ್ನೇ ಹೇಳ್ತಾ ಇದ್ದೇನೆ ನಾನು ಈಗ.
ಕೆಲಸದವರು ಬಡ್ಡೆ ಮಕ್ಕಳು ಅಂತಾನೆ ಹೇಳ್ಬೇಕು, ನಾವು ಹಾಗೆ ಹೇಳುದು, ಬಡ್ಡಿ ಮಕ್ಕಳು ಅಂತ.
ಹೌದು, ಹೇಳಿದ್ರೆ ಸ್ಟೇಷನ್ ನಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಏನು ಹೇಳಿದ್ದಾರೆ ಅಂದ್ರೆ ಕ್ರಮವತ್ತಾಗಿ ಹೇಳಿದ್ದಾರೆ ಅವರು, ನಿಮ್ಮದು ಆರ್ ಬಿ ಐ ರೂಲ್ಸ್ ಪ್ರಕಾರವಾಗಿ ಇದೆಯಾ ಧರ್ಮಸ್ಥಳ ಸಂಘ ಈ ಯೋಜನೆ ಇದ್ದರೆ, ಆ ನಿಮ್ಮ ಈ ಯೋಜನೆ ಇದ್ದರೆ ನಿಮ್ಮ ಸಂಘದಲ್ಲಿ ಇದ್ದಾರಲ್ಲ ಸದಸ್ಯರು, ಅವರು ಕೇಳಿದ್ದನ್ನು ಕೊಡಿ ಅಂತ ಅಲ್ಲಿ ಹೇಳಿದ್ದಾರೆ.
ಹೌದು ಹೌದು ಹ್ಮ್
ಇಲ್ಲ ಅಂತ ಆದ್ರೆ R B I R B I guidelines ಪ್ರಕಾರ ನಿಮ್ದು ಇಲ್ಲ ಅಂತ ಆದ್ರೆ ನಿಮ್ಮ ಮೇಲೆ ಕೂಡ ಆಕ್ಷನ್ ತಗೊಳ್ತೇವೆ ಅಂತ ಹೇಳಿ ಬೆಳ್ಳಾರೆ ಎಸ್ ಐ ಅವರು ಹೇಳಿದ್ದಾರೆ. ಇದರಲ್ಲಿ ಏನು ವಿಚಾರ ಉಂಟು ಅದನ್ನು ತಿಳ್ಕೊಂಡು ನೀವು ಕಟ್ಟುವುದಾ ಬಿಡುದು ಅಂತ ಹೇಳುವಂಥದ್ದು ಅದು ಅವರವರಿಗೆ ಬಿಟ್ಟಂತ ವಿಚಾರ.
ಹೌದು
ಎಲ್ಲವನ್ನು ಕೇಳಬೇಕು. ಅವ್ರೇನು ಹೇಳ್ತಾರೆ ಅಂತ ಹೇಳಿ, ನೀವು ಒಮ್ಮೆ ಬನ್ನಿ ಮಾತಾಡ್ಲಿಕ್ಕುಂಟು, ಒಟ್ಟು ಕೂತ್ಕೊಂಡು ಮಾತಾಡುವ, ಯಾ ಯಾವ್ದು ಮಾತಾಡುದು ಅಂತ ಕೇಳಿದ ನಾನು. ಅದಕ್ಕೆ ಹೇಳ್ತಾರೆ, ಇಲ್ಲ ನೀವು ಆ ಮೊನ್ನೆ ಹೇಳಿದ್ರಲ್ಲ ಒಟ್ಟು ಸೇರಿಸಿ ಮಾತಾಡುವ ಅಂತ. ಸೇರಿಸಿ ಅಪ್ಪ, ಅವರನ್ನೆಲ್ಲ ಸೇರಿಸಿ, ನನಗೆ ಪುರ್ಸೊತ್ತಿದ್ರೆ ಬರ್ತೇನೆ, ನಾನು ಪುರ್ಸೊತ್ತಿದ್ರು. ಮತ್ತೆ ಅವರು ಕರೆಯುವಾಗ ಹೋಗ್ಲಿಕ್ಕೆ ನಾನು ಅವರ ಜನ ಅಲ್ಲ, ನಮ್ಮ ಒಟ್ಟಿಗಿದ್ದವರು ಅರ್ಥ ಮಾಡಿಕೊಂಡಿದ್ದಾರೆ. ಇನ್ನು ನಮ್ಮೊಟ್ಟಿಗೆ ಜನ ಸೇರ್ಲಿಕ್ಕಿದ್ದಾರೆ.
ಹೌದು, ತುಂಬಾ ಇನ್ನೂರು ಜನ ಏನೋ ಹೇಳಿದ್ದಾರೆ.
ಹೌದು, ತುಂಬಾ ಜನ ಇದ್ದಾರೆ ನಮ್ಮ ಸೇರ್ಲಿಕ್ಕೆ, ನಮ್ಮೊಟ್ಟಿಗೆ ಜನ ಸೇರ್ಲಿಕ್ಕೆ ಇದ್ದಾರೆ.
ಒಂದು ವಾರದಲ್ಲಿ ಸುಮಾರು ಇನ್ನೂರು ಜನ ಇವ್ರ ಹತ್ರ ಮಾತಾಡಿದ್ದಾರೆ.
ಒಂದು ವಾರದಲ್ಲಿ ಸಾಧಾರಣ ಒಂದು ಇಪ್ಪತ್ತೈದು ಮೂವತ್ತು ಜನ ಇಲ್ಲಿ ನಿಲ್ಲಿಸಿದ್ದಾರೆ.
ಹ್ಮ್
ಮತ್ತೆ ನನಗೆ ಬೇರೆ ಕಡೆ ನನ್ಗೆ ಬೇರೆ ಅಂದ್ರೆ ನಮ್ಮ ಊರಿಗೆ ಬೇರೆಯವ್ರದ್ದು ಗೊತ್ತಿಲ್ಲ ನನಗೆ ಯಾರು, ಅದು ಅಲ್ಲಲ್ಲಿಂದ ಅವರವರೇ ಮಾಡ್ತಾ ಇದ್ದಾರೆ, ಹೇಳುದಿಲ್ಲ ಅಷ್ಟೇ.
ಹೌದು ಹೌದೌದು, ಹೇಳುದಿಲ್ಲ, ಗೊತ್ತು. ನಾನೇ ಇದ್ದೇನೆ ಸಾಕ್ಷಿ. ಎರಡು ವರ್ಷ ಆಯ್ತು, ಮೂರು ಲಕ್ಷ ಸಾಲ ತಗೊಂಡು ಎಪ್ಪತ್ತು ಸಾವಿರ ಕಟ್ಟಿ ನಿಲ್ಸಿದ್ದೀನಿ.
ಹ್ಮ್
ಎರಡು ವರ್ಷ ಆಯ್ತು, ಇನ್ನು ಕೂಡ ನನಗೆ ಕಟ್ಲಿಕ್ಕೆ ಬರ್ಲಿಲ್ಲ.
ಹ್ಮ್
ಬರ್ಬೇಕು ಅಂತ ನಾನು ಕೇಳ್ತಾ ಇರೋದು, ಕಟ್ಲಿಕ್ಕೆ ಬರ್ಬೇಕು ನನಗೆ. ನನ್ಗೆ ಎಲ್ಲಿಂದ ಸಾಲ ಕೊಟ್ಟಿದ್ದಾರೆ, ನಾನು ಎಷ್ಟು ಕಟ್ಟಿದ್ದೇನೆ, ಅದಕ್ಕೆ ದಾಖಲೆ ಕೊಡಿ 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 ಅಂತ ಎರಡು ವರ್ಷದಿಂದ ಕೇಳ್ತಾ ಇದ್ದೇನೆ. ಅವರು ಕೋರ್ಟಿಗೆ ಕೂಡ ಹಾಕ್ಲಿಲ್ಲ, ನನಗೆ ಡಾಕ್ಯುಮೆಂಟ್ ಕೂಡ ತಂದು ಕೊಡ್ಲಿಲ್ಲ.
ನೀವು ಇನ್ನು ಮುಂದೆ ಸಹಕಾರಿ ಸಂಘಗಳ ನಿಬಂಧಕರು ಅಂತ ಇದ್ದಾರೆ ಮಂಗಳೂರಲ್ಲಿ, ನೇರವಾಗಿ ಅವರಿಗೆ ಒಂದು ಕಂಪ್ಲೇಂಟ್ ಮಾಡಿ ಅಲ್ಲಿಂದ ಅವರು ಎಲ್ಲ ಬಂದು ಇಲ್ಲಿ ಜಾಲಾಡ್ತಾರೆ ಅಂತ ಹೇಳಿದ್ದಾರೆ.
ಹೌದು ಹೌದು
ಅದನ್ನ ಯಾಕೆ ಇಲ್ಲಿ ಹೇಳ್ತಾ ಹೋಗ್ತಾ ಹೋಗ್ತಾ ಇಲ್ಲ ಇವರು? ಯಾಕೆ ಹೇಳುದಿಲ್ಲ ಇಲ್ಲಿ?
ಹೌದು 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 ಹೇಳ್ಬೇಕಲ್ಲ.
ನಮ್ಮ ಊರಿನವರ ಹತ್ರ ನಮ್ಮನ್ನು ಸುಮ್ಮನೆ ಕೆಳಮಟ್ಟಕ್ಕೆ ತಳ್ಳುವುದು ಯಾಕೆ ಇವರು?
ಹೌದು ನೋಡಿ, ಆರು ಲಕ್ಷ ಇಪ್ಪತ್ತು ಸಾವಿರ ಸಾಲವನ್ನು ಮಾರ್ಚ್ ನಾಲ್ಕನೇ ತಾರೀಕು ಕಟ್ಟಿ ಕ್ಲೋಸ್ ಮಾಡಿದ್ದಾರೆ. ಇದು ಸರ್ಕಾರದಿಂದ ಮನ್ನಾ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಇವರು ಹೇಳ್ತಾ, ಸಂಘದವರು ಹೇಳ್ತಾ ಇದ್ದಾರಂತೆ ವೀರೇಂದ್ರ ಹೆಗ್ಗಡೆ ಅವರು ಮನ್ನಾ ಮಾಡಿದ್ದಾರೆ ಅಂತ. ಇಲ್ಲಿ ಅಕ್ಕಪಕ್ಕದ ಊರಿನವರು ಹೇಳುವಂಥದ್ದು, ವಿಶ್ವನಾಥ್ ಅವರ ಹತ್ರ ಡಾಕ್ಯುಮೆಂಟ್ ಉಂಟು, ಇದು ಒರಿಜಿನಲ್, ನೀವು ಯಾರಿಗೂ ತೋರಿಸ್ಲಿಕ್ಕೆ ಹೋಗಬೇಡಿ, ಇದನ್ನೊಂದು ಜೆರಾಕ್ಸ್ ಮಾಡಿ ನಿಮ್ಮ ಹತ್ರನೇ ಇರಲಿ, ಯಾಕಂದ್ರೆ ಯಾರಾದ್ರೂ ಕಿತ್ಕೊಂಡು ಹೋದ್ರೆ ಮತ್ತೆ ಅಲ್ಲಿ ಸಿಗುದಿಲ್ಲ, ನಿಮ್ಗೆ ಗೊತ್ತುಂಟಲ್ಲ.
ಇಲ್ಲ ಇಲ್ಲ. ಅದೇ ಹೌದೌದು.
ಹಾಗಾಗಿ ಇದೊಂದು ಜೆರಾಕ್ಸ್ ಮಾಡಿ, ಕಲರ್ ಜೆರಾಕ್ಸ್ ಮಾಡಿ ಅದನ್ನು ತೋರಿಸಿ ಎಲ್ಲರಿಗೂ. ಏನು ನೀವು ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅಂತ ನಿಮ್ಮ ಸಾಲವನ್ನು ಮನ್ನಾ ಮಾಡಿದಾರಂತೆ.
ಅದೇ ನಾವು ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅಂತೇಳಿ ಮನ್ನಾ ಮಾಡಿದಾರಂತೆ, ಬಾಕಿಯವರೊಟ್ಟಿಗೆ ಅಪಪ್ರಚಾರದಲ್ಲಿ ಇದ್ದಾರೆ.
ಹಾ ಹಾ ಅಷ್ಟೇ. ನೀವು ಡಾಕ್ಯುಮೆಂಟ್ ಕೊಟ್ಟಿದ್ರೆ ವಾಪಸ್ ಇಸ್ಕೊಳ್ಳಿ, ಮತ್ತೆ ನಿಮ್ಮ ಸಾಲ ಮನ್ನಾ ಆಗ್ತದೆ.
ಮನ್ನಾ ಆಗ್ತದೆ.
ನಾವು ಆವತ್ತಿಂದ ಹೇಳ್ತಾ ಇದ್ದೀವಿ ನೀವು ಡಾಕ್ಯುಮೆಂಟ್ ಕೊಡಬೇಡಿ ಅಂತ, ಆದ್ರೆ ಕೊಟ್ಟಿದ್ದಾರೆ. ಕೊಟ್ರೆ ವಾಪಸ್ ಇಸ್ಕೊಳ್ಳಿ, ಯಾಕಂದ್ರೆ ಇವರು ಕೊಡ್ಲಿಲ್ಲ, ಹಾಗಾಗಿ ಇವರ ಸಾಲ ಮನ್ನಾ ಆಗಿದೆ. ನೀವು ಕೊಟ್ಟಿದ್ದೀರಾ, ಹಾಗಾಗಿ ನಿಮ್ಮ ಸಾಲ ಮನ್ನಾ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಡಾಕ್ಯುಮೆಂಟ್ ನಿಮ್ಗೆ ಇಸ್ಕೊಳ್ಳಿ. ಬಂದು ಈಗ ನೀವು ಮಾತಾಡಿದ್ರೆ ಹಾ ಬೇರೆಯವರಿಗೆ ಆಗ್ತದೆ.
ಹಾ, ಅರ್ಥ ಆಗುದು.
ಈಗ ನಾನು ಹೇಳಿದ್ರೆ ಅರ್ಥ ಆಗೋದಿಲ್ಲ. ವಿಶ್ವನಾಥ್ ಅವರನ್ನು ಅವರು ಈ ತರ ಹೇಳಿದ್ದಾರೆ, ಅವರು ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರು ಕೂಡ ಗೊತ್ತಾಗುದಿಲ್ಲ.
ಯಾರು?
ವಿಶ್ವನಾಥ್ ಅವರೇ ಬಂದು ಮಾತಾಡಿದ್ರೆ ಬಾಕಿಯವ್ರಿಗೆ ಗೊತ್ತಾಗ್ತದೆ. ಆ ಈಗ ತುಂಬಾ ಜನ ಕೇಳ್ಬೋದು, ರಾತ್ರಿ ಯಾಕೆ ಬಂದಿದ್ದೀರಾ, ಯಾಕಂದ್ರೆ ಇವರೆಲ್ಲ ಕೆಲ್ಸಕ್ಕೆ ಹೋಗುವವರು. ಆ ನಮ್ ನಮಗೂ ಕೂಡ ಕೆಲಸ ಇದೆ, ರಾತ್ರಿ ಎಲ್ಲ ಫ್ರೀ ಆಗಿರ್ತಾರೆ, ಅವ್ರ ಕೆಲಸ ಅವ್ರಿಗೆ ಕೆಲಸಕ್ಕೆ ರಜಾ ಹಾಕಿ ಬನ್ನಿ ಮಾತಾಡಿ ಅಂತ ನಾವು ಹೇಳುದಿಲ್ಲ. ಹಾಗಾಗಿ ಆ ಸಂಜೆ ಹೊತ್ತು ಬಂದಿದ್ದೇವೆ. ಕಳೆದ ವಾರ ಮಾತಾಡಿದವರು ಬಾಲಕೃಷ್ಣ ಅವರು ಮತ್ತು ವಿಶ್ವನಾಥ್ ಅವರು ನೇತ್ರಾವತಿ ಸಂಘದವರಿದ್ದಾರೆ, ಇವರು ಬೇರೆ ಸಂಘದವರು. ನಾವೆಲ್ಲ ಸ್ಟೇಟ್ ಶ್ರೀನಿಧಿ ಸಂಘ.
ಶ್ರೀನಿಧಿ.
ನಾವು ಸ್ಟೇಟ್ಮೆಂಟ್ ತಗೊಳ್ಳಿಕ್ಕೆ ಹೋಗುವಾಗ ಇವರು ಕೂಡ ಬಂದಿದ್ರು. ಈಗ ಸ್ಟೇಟ್ಮೆಂಟ್ ಸಿಕ್ಕಿದೆ, ಮೊನ್ನೆ ಸಾಲ ಮನ್ನಾ ಮಾಡಿದ್ದು ಗೊತ್ತಾಗಿದೆ.
ಹೌದು
ಆ ನಂತರ ಈಗ ವಿಡಿಯೋ ಮಾಡಿದ ಮೇಲೆ ಮೊನ್ನೆದು, ಆಮೇಲೆ ನಿಮಗೆ ಈಗ ನಿಮ್ಮ ಊರಿನ ಜನರ ಈಗ ರೆಸ್ಪಾನ್ಸ್ ಹೇಗಿತ್ತು?
ಹೌದು,
ನಿಮಗೆ ಕಾಲ್ ಎಲ್ಲ ಬಂದಿದೆಯಾ?
ತುಂಬ ಕಾಲ್ ಬಂದಿದೆ, ರೆಸ್ಪಾನ್ಸ್ ಒಳ್ಳೇದುಂಟು.
ಹಾಂ
ಯಾಕಂತ ಹೇಳಿದ್ರೆ ಅವರಿಗೆ ಕೂಡ ಒಂದು ಹಂಬಲ ಉಂಟು, ಏನಾಗಿದೆ ಏನಾಗ್ತಾ ಉಂಟು ನಮಗೆ ಅವರಿಗೆ ತುಂಬ ಡೌಟ್ ಉಂಟು.
ಹಾಂ ಹ್ಞೂ
ಸಾಧಾರಣ ಒಂದು ಈಗಂದ್ರೆ ಒಂದು ಹತ್ತು ಇಪ್ಪತ್ತೈದು ಜನ ಇದ್ದೇವೆ ಇಲ್ಲಿ, ತುಂಬ ಜನ ನಿಲ್ಲಿಸಿದವರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಜನ ಅಂತ ನನ್ನ ಲೆಕ್ಕ ಹೇಳಲಿಕ್ಕೆ ಆಗುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಂತೇಳಿ ಮೊನ್ನೆಯ ವಿಡಿಯೋ ಆದ ತಕ್ಷಣ ನೀವೇನು ಸಂಚಾರಿ ಸ್ಟುಡಿಯೋದವರು ಯೂಟ್ಯೂಬಿಗೆ ಹಾಕಿದ್ರ, ಆ ಒಂದು ದಿವಸ ಇತ್ತು ಆ ವಿಡಿಯೋ, ಮರುದಿನ ಅವರು ಬ್ಲಾಕ್ ಮಾಡಿದ್ರು.
ಹ್ಞೂ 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 ಹ್ಞೂ
ಸತ್ಯವಂತರು ನೇರ ನಡೆ ನಡೆನುಡಿಯವರು ಆಗಿ ಆಗಿರ್ತಿದ್ರೆ ಇಂಥ ಕೆಲಸ ಮಾಡೋದು ಸರಿಯಾ?
ಹ್ಞೂ ಹ್ಞೂ ಹೌದು,
ನಾನು ಪ್ರಶ್ನೆ ಒಂದು.
ನಾವು ಮತ್ತೆ ಕೂಡ ಹಾಕಿದ್ದೇವೆ, ಈಗ ಓಡ್ತಾ ಇದೆ.
ಹೌದು ಹೌದು, ಓಡ್ತಾ ಇದೆ.
ಹ್ಞೂ
ಒಂದು ಅವರಿಂದ ಏನಾದರೂ ಮೋಸ ಆಗಿದೆ ಖಂಡಿತ, ಅದು ನೋಡುವವರಿಗೆ ಗೊತ್ತಾಗ್ತದೆ.
ಹ್ಞೂ ಹೌದು.
ಇದರಲ್ಲಿ ಏನಂತ ಹೇಳಿದ್ರೆ ತುಂಬ ಜನ ನಮ್ಮೊಟ್ಟಿಗೆ ಸಪೋರ್ಟಿಗೆ ಇದ್ದಾರೆ, ಆದರೂ ಕೂಡ ಒಳಗಿನ ಒಂದು ಭಯ ಉಂಟು.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ನನ್ನಲ್ಲಿ ಮೊನ್ನೆ ಒಬ್ರು ಕೇಳಿದರು, ಈಗ ನಾವು ನಿಲ್ಲಿಸ್ಬೋದು, ಒಮ್ಮೆಲೆ ಕಟ್ಟಲಿಕ್ಕೆ ಬಂದರೆ ಏನು ಮಾಡೋದು ಅಂತೇಳಿ.
ಹ್ಞೂ ಹ್ಞೂ
ಆ ವಿಚಾರದಲ್ಲಿ ನಾನು ಹೇಳಿದ್ದೇನೆ ಅಂತ ಹೇಳಿದ್ರೆ, ಯಾರನ್ನು ಕೂಡ ನಾನು ಕಟ್ಟುವುದು ಬೇಡ ಅಂತ ಹೇಳುವುದಿಲ್ಲ, ನಮಗೆ ಬೇಕಾದಂಥ ದಾಖಲೆಯನ್ನು ಕೊಡಿ.
ಹ್ಞೂ ಹ್ಞೂ
ಮೊನ್ನೆ ಇಲ್ಲಿ ನಾವು ಸ್ಟೇಷನ್ಗೆ ಹೋಗಿ ಹೋಗಿರತಕ್ಕಂಥ ಸಂದರ್ಭದಲ್ಲಿ
ಹ್ಞೂ
ಅಲ್ಲಿ ಅವರು ಏನಂತ ಏನಂತ ಹೇಳಿದ್ರೆ, ಈ ಧರ್ಮಸ್ಥಳದ ಯೋಜನೆಯವರು ಒಂದು ಇಬ್ಬರು ಬಂದಿದ್ರು.
ಹ್ಞೂ ಹ್ಞೂ ಕೆಲಸದವರು.
ಮೇಡಮ್ ಅಂತ ನಾನು ಹೇಳುವುದಿಲ್ಲ, ಅಲ್ಲಿ ಕೆಲಸದವರು ಅಂದ್ರೆ ನಾವು ತಲೆ ತಲೆಗೆ ತುಂಬಿ ಸಾಕಿದ್ದರು ಮೇಡಮ್ ಮೇಡಮ್ ಅಂತ ಹೇಳಿಕೊಂಡು.
ಹ್ಞೂ ಹ್ಞೂ ಹೌದೌದು, ಇನ್ನು ಮುಂದೆ ಹೇಳಲಿಕ್ಕಿಲ್ಲ, ಕೆಲಸದವರು
ನಾನು ಹೇಳುದಿಲ್ಲ, ಕೆಲಸದವರು ಬೇರೆಯವರು ಕೂಡ ಅದನ್ನೇ ಹೇಳ್ತಾ ಇದ್ದೇನೆ ನಾನು ಈಗ.
ಬಡ್ಡೆ ಮಕ್ಕಳು ಅಂತಾನೆ ಹೇಳ್ಬೇಕು.
ಹೌದು
ನಾವು ಹಾಗೆ ಹೇಳುದು, ಬಡ್ಡಿ ಮಕ್ಕಳು ಅಂತಾನೆ.
ಸರಿ. ಆ ರೀತಿಯಾಗಿ ಅವರು ಇಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ಟೇಷನ್ನಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಏನು ಹೇಳಿದ್ದಾರೆ ಅಂತಾರೆ, ಕ್ರಮವತ್ತಾಗಿ ಹೇಳಿದ್ದಾರೆ ಅವರು, ನಿಮ್ಮದು ಆರ್ ಬಿ ಐ ರೂಲ್ಸ್ ಪ್ರಕಾರವಾಗಿ ಇದೆಯಾ ಧರ್ಮಸ್ಥಳ ಸಂಘ ಈ ಯೋಜನೆ ಇದ್ದರೆ, ಆ ನಿಮ್ಮ ಈ ಯೋಜನೆ ಇದ್ದರೆ ಅವರು ಕೇಳಿದ್ದನ್ನು ಕೊಡಿ.
ಹ್ಮ್ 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 ಹ್ಮ್
ಯಾರು ನಿಮ್ಮ ಸಂಘದಲ್ಲಿ ಇದ್ದಾರಲ್ಲ ಸದಸ್ಯರು, ಅವರು ಕೇಳಿದ್ದನ್ನು ಕೊಡಿ ಅಂತ ಅಲ್ಲಿ ಹೇಳಿದ್ದಾರೆ.
ಹೌದು. ಹ್ಮ್ ಹೌದು.
ಇಲ್ಲ ಅಂತ ಆದ್ರೆ R B I R B I guidelines ಪ್ರಕಾರ ನಿಮ್ದು ಇಲ್ಲ ಅಂತ ಆದ್ರೆ ನಿಮ್ಮ ಮೇಲೆ ಕೂಡ ಆಕ್ಷನ್ ತಗೊಳ್ತೇವೆ ಅಂತ ಹೇಳಿ ಬೆಳ್ಳಾರೆ ಎಸ್ ಐ ಅವರು ಹೇಳಿದ್ದಾರೆ.
ಹ್ಮ್ ಹ್ಮ್ ಆದ್ರೆ ಅಪಪ್ರಚಾರ ಬೇರೆ ಏನೋ ಮಾಡ್ತಾ ಇದ್ದಾರಂತೆ.
ಹೌದು, ಅದನ್ನ ನಾನು ಹೇಳಿಕೆ ಇಲ್ಲಿ ಇಷ್ಟಪಡ್ತಾ ಇದ್ದೇನೆ.
ಹಾ
ಇಲ್ಲಿ ಬಂದು ನಮ್ಮ ಊರಿನಲ್ಲಿ ಇರುವಂತಹ ಈ ಸಂಘದ ಸದಸ್ಯರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸ್ಟೇಷನ್ ಅಲ್ಲಿ ಎಸ್ ಐ ಅವರು ಅವ್ರಿಗೆ ತುಂಬಾ ಬೈದಿದ್ದಾರೆ, ಈ ರೀತಿಯಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ ಊರಿನವರನ್ನು ಹೆದರಿಸುವುದು, ಇಷ್ಟರವರೆಗೆ ಕೂಡ ಮಾಡಿದ್ದು ಇವರು ಮಾಡಿದ್ದು ಇದನ್ನೇ.
ಹೌದೌದು ಹೌದೌದು
ಈಗ ಏನಂತ ಹೇಳಿದ್ರೆ ನಮ್ಮೊಟ್ಟಿಗೆ ನಮ್ಮ ಮೇಲೆ ನಮ್ಮ ಊರಿನವರಿಗೆ ವಿಶ್ವಾಸ ಇದೆ ಅಂತ ಅದು ನನ್ನ ನಂಬಿಕೆ, ಅದು ನನಗೆ ಸತ್ಯವಾಗಿ ಗೊತ್ತುಂಟು.
ಹೌದು ಹೌದು.
ನನ್ನ ಊರಿನವರು ನನ್ನನ್ನು ಏನ್ ಬೇಕಿದ್ರು ಹೇಳಿ, ಆದ್ರೂ ಕೂಡ ನನಗೆ ಅವರ ಮೇಲೆ ಮೇಲೆ ಪ್ರೀತಿ ಉಂಟು, ನನ್ನ ಊರಿನವರ ಮೇಲೆ.
ಹ್ಮ್ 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 ಹ್ಮ್
ಅದು ನನಗೆ ಈಗ ಅರ್ಥ ಆಗಿದೆ, ಪ್ರೀತಿ ಅವರು ಖಂಡಿತ ನಮ್ಮ ನನ್ನ ಮೇಲೆ ಉಂಟು ಅಂತ ಈಗ ಅರ್ಥ ಆಗಿದೆ ನನಗೆ.
ಹೌದು ಹೌದು. ಒಂದು ವಾರದಲ್ಲಿ ತುಂಬ ಜನ
ಒಂದು ವಾರದಲ್ಲಿ ನನಗೆ ಅರ್ಥ ಆಗಿದೆ.
ನಾನೇನಂತ ಹೇಳಿದ್ರೆ, ನನಗಿದ್ರಲ್ಲಿ ಲಾಭ ನನಗೆ ಒಬ್ಬನಿಗೆ ಏನು ಬೇಡ,
ಹೌದೌದು, ನಮಗೆ ಯಾವುದೇ ಲಾಭಕ್ಕೆ ಇದು ಬರೋದಲ್ಲ.
ಲಾಭ ನಮಗೆ ಬೇಡ. ನಾವು ಮಾಡುವಂಥ ಕೆಲಸ ನಿಷ್ಠೆಯಿಂದ ಇದೆ ಅಂತ ನನ್ನ ನಂಬಿಕೆ.
ಹ್ಮ್ ಹ್ಮ್
ನಾವು ಯಾರ ಹೆದರಿಕೆಯೂ ನಮ್ಮ ಇಲ್ಲ ನಮಗೆ, ಯಾಕಂತೇಳಿದ್ರೆ ದೈವದೇವರು ನಮ್ಮ ಪರವಾಗಿದ್ದಾರೆ ಅಂತ ನನ್ನ ನಂಬಿಕೆ ಖಂಡಿತವಾಗಿ ಇದೆ.
ಹೌದು.
ಇನ್ನು ಮುಂದೆ ಕೂಡ ಇದರಲ್ಲಿ ಏನು ವಿಚಾರ ಉಂಟು ಅದನ್ನು ತಿಳ್ಕೊಂಡು ನೀವು ಕಟ್ಟುವುದಾ ಬಿಡುವುದು ಅಂತ ಹೇಳುವಂಥದ್ದು ಅದು ಅವರವರಿಗೆ ಬಿಟ್ಟಂಥ ವಿಚಾರ.
ಹ್ಮ್ ಹೌದೌದು
ಹೌದು, ಎಲ್ಲವನ್ನು ಕೇಳಬೇಕು. ಯಾವುದಂತ ಹೇಳಿದ್ರೆ ಆರ್ ಬಿ ಏನು ರೂಲ್ಸ್ ಪ್ರಕಾರ ಇದೆಯಾ, ಮತ್ತೆ ಅಂತ ಹೇಳಿದ್ರೆ ಇದು ನಿಮ್ಮದು ನಮ್ಮದು ಪಾಸ್ ಪುಸ್ತಕ ಮತ್ತು ಸ್ಟೇಟ್ಮೆಂಟು ಇದನ್ನೆಲ್ಲ ಅವ್ರು ಕೊಡಬೇಕಲ್ಲ.
ಹೌದೌದು ಕೊಡ್ಬೇಕು.
ಇದರ ನಂತರ ಯಾವುದರ ಮೊನ್ನೆ ನಾವು ಈ ಇಷ್ಟೆಲ್ಲ ಇನ್ಸಿಡೆಂಟ್ ಆಯ್ತಲ್ಲ, ಅದರ ನಂತರ ಯಾವ ಯಾರು ಸೇವಾ ಪ್ರತಿನಿಧಿ ಅಲ್ಲ, ಸೂಪರ್ವೈಸರ್ ಅವರದ್ದು, ಅವ್ರು ನನಗೆ ಕಾಲ್ ಮಾಡಿ ಹೇಳಿದ್ರು ಅಂತ ಹೇಳಿದ್ರೆ ಅವ್ರ ಬಗ್ಗೆ ನಾವು ಏಕವಚನ ಮಾತಾಡೋದು ಸರಿಯಾಗುವುದಿಲ್ಲ.
ಹ್ಮ್ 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 ಹ್ಮ್
ನಾವು ಅವರಿಗೆ ಗೌರವ ಕೊಡ್ತೇವೆ, ಆ ಗೌರವವನ್ನು ಅವರು ನಮಗೆ ಕೂಡ ಕೊಡಬೇಕು.
ಹೌದು ಹೌದೌದು ಹೌದು ಹೌದು ಹೌದೌದು ಹೌದು.
ನಾವು ಕೊಟ್ಟು ತೆಗೆದುಕೊಳ್ಳ ತೆಗೆದುಕೊಳ್ಳುವಂಥ ಕ್ರಮ ನಮ್ಮದು. ಆದರೆ ಅವರಿಗೆ ಅದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೇನು ಹೇಳ್ತಾರೆ ಅಂತ ಹೇಳಿ, ನೀವು ಒಮ್ಮೆ ಬನ್ನಿ ಮಾತಾಡ್ಲಿಕ್ಕುಂಟು, ಒಟ್ಟು ಕೂತ್ಕೊಂಡು ಮಾತಾಡುವ.
ಹ್ಮ್
ಯಾ ಯಾವುದು ಮಾತಾಡೋದು ಅಂತ ಕೇಳಿದೆ ನಾನು.
ಹ್ಮ್
ಅದಕ್ಕೆ ಹೇಳ್ತಾರೆ, ಇಲ್ಲ ನೀವು ಆ ಮೊನ್ನೆ ಹೇಳಿದ್ರಲ್ಲ ಒಟ್ಟು ಸೇರಿಸಿ ಮಾತಾಡುವ ಅಂತ.
ಹ್ಮ್
ಸೇರಿಸಿಯಪ್ಪ, ಅವರನ್ನೆಲ್ಲ ಸೇರಿಸಿ, ನನಗೆ ಪುರ್ಸೊತ್ತಿದ್ರೆ ಬರ್ತೇನೆ ನಾನು ಪುರ್ಸೊತ್ತಿದ್ರೆ.
ಹ್ಮ್ ಹೌದು.
ಮತ್ತೆ ಅವರು ಕರೆಯುವಾಗ ಹೋಗ್ಲಿಕ್ಕೆ ನಾನು ಅವರ ಜನ ಅಲ್ಲ.
ಹ್ಮ್ ಹೌದು ಹೌದು ಹೌದು.
ಆ, ಹೌದಾ? ಈ ಮೊದಲು ಅವರು ನಮಗೆ ಜೋರು ಮಾಡ್ತಾ ಇದ್ರು, ಹಾಂ ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕಂತೇಳಿ.
ಹ್ಮ್ ಹ್ಮ್
ನಾನು ಒಪ್ ನಾವೆಲ್ಲ ಒಪ್ಪಿಕೊಂಡೆಲ್ಲ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಅವರು ನಮ್ಮನ್ನು ಹೆದರಿಸಿಯೇ ಮಾಡ್ತಾ ಇದ್ರು, ಯಾವುದು ದೇವರ ದುಡ್ಡು ಅಂತ ಹೇಳಿಕೊಂಡು.
ಹ್ಮ್ ಹೌದು.
ಈಗ ಆ ಶಾಪ ಅವರಿಗೆ ತಾಗ್ತಾ ಉಂಟು, ವಾಪಸ್ ರಿಟರ್ನ್ ಆಗ್ತಾ ಉಂಟು, ತಿಳಿದಲ್ಲ.
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್
ನಮ್ಮನ್ನು ಆಗ ಹೆದರಿಸಿದ್ರು.
ಹ್ಮ್ ಹ್ಮ್
ಮೊನ್ನೆ ತುಂಬಾ ನಾ ಹೇಳಿದೆ ನಾನು ನಮ್ಮ ಹಿರಿಯವರಿಗೆ ಹೇಗೆ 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 ಮಾಡ್ತಾ ಇದ್ರು ಅಂತ, ಮತ್ತೆ ಎಲ್ಲ ಕೆಲವು ವಿಚಾರವನ್ನು ಹೇಳಿದೆ.
ಹ್ಮ್
ಇನ್ನು ಇನ್ನೂ ಅದನ್ನು ಹೇಳುವುದು ಸರಿಯಾಗುದಿಲ್ಲ.
ಹ್ಮ್
ನಮ್ಮ ಒಟ್ಟಿಗಿದ್ದವರು ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ.
ಹ್ಮ್
ಇನ್ನು ನಮ್ಮೊಟ್ಟಿಗೆ ಜನ ಸೇರ್ಲಿಕ್ಕಿದ್ದಾರೆ.
ಹೌದು ಹೌದು ಹೌದು. ತುಂಬಾ ಇನ್ನೂರು ಜನ ಏನೋ ಹೇಳಿದ್ದಾರೆ.
ಹೌದು, ತುಂಬಾ ಜನ ಇದ್ದಾರೆ ನಮ್ಮ ಸೇರ್ಲಿಕ್ಕೆ, ನಮ್ಮೊಟ್ಟಿಗೆ ಜನ ಸೇರ್ಲಿಕ್ಕಿದ್ದಾರೆ. ಕಾಲ್
ಒಂದು ಒಂದು ವಾರದಲ್ಲಿ ಸುಮಾರು ಇನ್ನೂರು ಜನ ಇವ್ರ ಹತ್ರ ಮಾತಾಡಿದ್ದಾರೆ. ಈಗಾಗಲೇ ಒಂದು ಎಷ್ಟು ಜನ ನಿಲ್ಲಿಸಿದ್ದಾರೆ ಈಗ ಒಂದು ವಾರದಲ್ಲಿ?
ಒಂದು ವಾರದಲ್ಲಿ ಸಾಧಾರಣ ಒಂದು ಇಪ್ಪತ್ತೈದು ಮೂವತ್ತು ಜನ ಇಲ್ಲಿ ನಿಲ್ಲಿಸಿದ್ದಾರೆ.
ಹ್ಮ್
ಮತ್ತೆ ನನಗೆ ಬೇರೆ ಕಡೆ ನನಗೆ ಬೇರೆ ಅಂದ್ರೆ ನಮ್ಮ ಊರಿದ್ದು ಬೇರೆಯವ್ರದ್ದು ಗೊತ್ತಿಲ್ಲ ನನಗೆ ಯಾರು, ಅದು ಅಲ್ಲಲ್ಲಿಂದ ಅವರವರೇ ಮಾಡ್ತಾ ಇದ್ದಾರೆ, ಹೇಳುದಿಲ್ಲ ಅಷ್ಟೇ, ಗೊತ್ತಿರುವುದಿಲ್ಲ ಅವರು.
ಹೌದು ಹೌದೌದು, ಹೇಳುದಿಲ್ಲ, ಗೊತ್ತು ಗೊತ್ತಿರುವುದಿಲ್ಲ, ನಿಮ್ಮನ್ನು ಪರಿಚಯ ಇರುವುದಿಲ್ಲ ನಿಮ್ಮ.
ಹೌದು, ಪರಿಚಯ ಉಂಟು ನಂದು, ಆದ್ರೂ ಕೂಡ ಅವರು ಹೇಳ್ತಾ ಇಲ್ಲ.
ಹ್ಮ್ ಹೌದು
ಹಿಂಜರಿಕೆ, ಯಾಕೆ ನಾನು ಮಾಡ್ಬೋದಾ ಮಾಡಬಾರ್ದಾ, ಮಾಡಿದ್ರೆ ನನಗೆ ನಾಳೆ ಸಮಸ್ಯೆ ಆಗ್ತದಾ, ಒಮ್ಮೆಲೆ ಹೇಳಿದಲ್ಲ ಆಗ ಒಮ್ಮೆಲೆ ಕಟ್ಟಲಿಕ್ಕೆ ಬಂದ್ರೆ ನಾನೇನು ಮಾಡುದು, ಭಯ ಇರ್ತದೆ.
ಹೌದು ಹೌದೌದು ಹೌದೌದು ಹೌದು ಹೌದೌದು ಒಂದು ಭಯ ಇರ್ತದೆ ಎಲ್ಲರಿಗೂ. ಹೌದೌದು.
ಒಮ್ಮೆಲೆ ಕಟ್ಟಲಿಕ್ಕೆ ಬಂದರೂ ಕೂಡ ನಾವು ಊರಲ್ಲಿ ಒಂದು ಹತ್ತು ಇನ್ನೂರು ಜನ ಇರುವಾಗ ಒಮ್ಮೆಲೆ ಕಟ್ಟಲಿಕ್ಕೆ ಬಂದ್ರೆ ನಮ್ಮನ್ನು ಅದನ್ನು ಎದುರಿಸಲಿಕ್ಕೆ ಸಾಧ್ಯ ಉಂಟು ನಮಗೆ.
ಹ್ಮ್ ನಾನೇ ಇದ್ದೇನೆ ಸಾಕ್ಷಿ. ಎರಡು ವರ್ಷ ಆಯ್ತು, ಮೂರು ಲಕ್ಷ ಸಾಲ ತಗೊಂಡು ಎಪ್ಪತ್ತು ಸಾವಿರ ಕಟ್ಟಿ ನಿಲ್ಸಿದ್ದೀನಿ.
ಹ್ಮ್
ಎರಡು ವರ್ಷ ಆಯ್ತು, ಇನ್ನೂ ಕೂಡ ನನಗೆ ಕಟ್ಟಲಿಕ್ಕೆ ಬರಲಿಲ್ಲ.
ಹ್ಮ್
ಬರಬೇಕು ಅಂತ ನಾನು ಕೇಳ್ತಾ ಇರೋದು, ಕಟ್ಟಲಿಕ್ಕೆ ಬರಬೇಕು ನನಗೆ. ನನಗೆ ಎಲ್ಲಿಂದ ಸಾಲ ಕೊಟ್ಟಿದ್ದಾರೆ, ನಾನು ಎಷ್ಟು ಕಟ್ಟಿದ್ದೇನೆ, ಅದಕ್ಕೆ ದಾಖಲೆ ಕೊಡಿ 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 ಅಂತ ಎರಡು ವರ್ಷದಿಂದ ಕೇಳ್ತಾ ಇದ್ದೇನೆ. ಅವರು ಕೋರ್ಟಿಗೆ ಕೂಡ ಹಾಕಲಿಲ್ಲ, ನನಗೆ ಡಾಕ್ಯುಮೆಂಟ್ ಕೂಡ ತಂದು ಕೊಡಲಿಲ್ಲ.
ಹ್ಮ್
ಬಂದು ಆಗೋ ತನಕ ನಾವು ಇದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ನಮಗೆ ನ್ಯಾಯ ಬೇಕು. ನಾವು ಸಾಲ ಕಟ್ಟುವುದಿಲ್ಲ ಅಂತ ಯಾರ ಹತ್ರ ಕೂಡ ಕಟ್ಟಬೇಡಿ ಅಂತಲೂ ಹೇಳುವುದಿಲ್ಲ, ಕಟ್ಟುವುದಿಲ್ಲ ಅಂತ ಕೂಡ ನಾವು ಹೇಳುವುದಿಲ್ಲ. ದಾಖಲೆಗಳು ಕೊಡಿ, ಒಂದು ರೂಪಾಯಿಗೂ ನಾವು ಲೆಕ್ಕಾಚಾರ ಕೇಳ್ತಾ ಇದ್ದೀವಿ. ನೀವು ಒಂದು ರೂಪಾಯಿ ಬಾಕಿ ಇದ್ರೆ ಯಾಕೆ ಹೇಗೆ ಪುಸ್ತಕ ಎಲ್ಲ ಬಿಸಾಕುದು, ಗಲಾಟೆ ಮಾಡೋದು, ಜಗಳ ಹಚ್ಚಿಸೋದೆಲ್ಲ ಮಾಡ್ತಾ ಇದ್ರಿ. ನಾವು ಈಗ ಕೇಳ್ತಾ ಇದ್ದೀವಿ, ನಮ್ಮ ದಾಖಲೆಗಳು ನಾವು ಒಂದು ರೂಪಾಯಿ ಕಟ್ಟಿದ್ದಕ್ಕೂ ಲೆಕ್ಕಾಚಾರ ಕೊಡಿ ಅಷ್ಟೇ. ಅಲ್ಲ ಸರ್?
ಹೌದು. ಇನ್ನೊಂದು ಹೇಳ್ತೇನೆ, ಇವರು ಅಪಪ್ರಚಾರ ಮಾಡ್ತಾರಲ್ಲ, ಇವರಿಗೆ ಈಗ ಇನ್ನೊಂದು ಹೇಳ್ತೇನೆ.
ಹ್ಮ್ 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 ಹ್ಮ್
ಸ್ಟೇಷನ್ನಲ್ಲಿ ಎಸ್ ಐ ಅವರು ಹೇಳಿದ್ರೆ ಏನು ಗೊತ್ತಾ, ನೀವು ಇನ್ನು ಮುಂದೆ ಸ್ಟೇಷನ್ಗೆ ಈ ಥರದ್ದು ನಮಗೆ ಇಷ್ಟೇ ಇರುವುದು, ಒಂದು ಅವ್ರದ್ದೊಂದು ಕ್ರಮ ಇಷ್ಟೇ ಅಂತ ಉಂಟು ಅವ್ರದ್ದು.
ಹ್ಮ್ ಹ್ಮ್ ಹೌದು, ಇದು ಸಿವಿಲ್ ವಿಚಾರ. ಅಲ್ಲಿ ಗಲಾಟೆ ಆದ್ರೆ ಏನಾದರೂ ಪೆಟ್ಟಾದ್ರೆ ಮಾತ್ರ ಅವರಿಗೆ ಕಂಪ್ಲೇಂಟ್ ಕೊಡಬೇಕು ಹೊರತು ಹಣದ ವಿಚಾರದಲ್ಲಿ ಅವರು ಮಾತಾಡ್ಲಿಕ್ಕಿಲ್ಲ.
ಹೌದು. ಹ್ಮ್ ಹ್ಮ್ ಹೌದು.
ಹಾ
ಅವ್ರೇನಂತ ಹೇಳಿದ್ರೆ ಅಂತ ಹೇಳಿದ್ರೆ, ನೀವು ಇನ್ನು ಮುಂದೆ ಸಹಕಾರಿ ಸಂಘಗಳ ನಿಬಂಧಕರು ಅಂತ ಇದ್ದಾರೆ ಮಂಗಳೂರಲ್ಲಿ, ನೇರವಾಗಿ ಅವರಿಗೆ ಒಂದು ಕಂಪ್ಲೇಂಟ್ ಮಾಡಿ ಅಲ್ಲಿಂದ ಅವರು ಎಲ್ಲ ಬಂದು ಇಲ್ಲಿ ಜಾಲಾಡ್ತಾರೆ ಅಂತ ಹೇಳಿದ್ದಾರೆ.
ಹಾ ಹೌದು ಹೌದೌದು
ಅದನ್ನ ಯಾಕೆ ಇಲ್ಲಿ ಹೇಳ್ತಾ ಹೋಗ್ತಾ ಹೋಗ್ತಾ ಇಲ್ಲ ಇವರು? ಯಾಕೆ ಹೇಳುದಿಲ್ಲ ಇಲ್ಲಿ?
ಹೌದು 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 ಹೇಳ್ಬೇಕಲ್ಲ.
ನಮ್ಮ ಊರಿನವರ ಹತ್ರ ನಮ್ಮನ್ನು ಸುಮ್ಮನೆ ಕೆಳಮಟ್ಟಕ್ಕೆ ತಳ್ಳುವುದು ಯಾಕೆ ಇವರು?
ಹೌದು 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 ಹೌದು.
ಯೋಗ್ಯತೆ ಉಂಟು ಅವರಿಗೆ?
ಮತ್ತೊಂದೇನು, ಇವರು ಅಲ್ಲಿ ಏನು ಬರೆದು ಕೊಟ್ಟಿದ್ದಾರೆ ಅದನ್ನು ಕೂಡ ತೋರಿಸ್ಬೇಕಲ್ಲ. ಪೊಲೀಸ್ ಸ್ಟೇಷನ್ ಇಲ್ಲಿ ಏನು ಬರೆದು ಕೊಟ್ಟಿದ್ದಾರೆ ಅವರು, ಅದು ತೋರಿಸ್ಬೇಕಲ್ಲ.
ಹೌದು ಹೌದು ಹೌದೌದು, ತೋರಿಸ್ಬೇಕು. ಅದನ್ನು ತೆಗಿತೇವೆ.
ಈಗ ನಿಮ್ಮದು ಕೂಡ ಅಷ್ಟೇ, ನೀವು ಆರ್ ಟಿ ಐಲಿ ಅರ್ಜಿ ಹಾಕಿ ಅದನ್ನು ತಗೊಳ್ಬೇಕು, ಗೊತ್ತಾಗ್ತದಲ್ಲ.
ಹ್ಮ್ ತೆಗಿತೇವೆ ಅದು ನಾವು.
ಅದನ್ನು ತೋರಿಸಿ ಕೂಡ ಹೇಳ್ಬೋದಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಗಿದೆ, ಏನು ಹೇಳಿದ್ದಾರೆ, ಮನೆಗೆ ಬಂದು ಏನೋ ತೊಂದರೆ ಕೊಟ್ಟರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿದ್ದಾರೆ, ಹೇಳಿದಾರ?
ಹೌದೌದು ಹೌದು, ಹೇಳಿದ್ದಾರೆ ಹೇಳಿದ್ದಾರೆ.
ಹಾ, ಅಷ್ಟೇ ಇರೋದು.
ಹೌದೌದು.
ತೊಂದರೆ ಕೊಟ್ಟರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ, ಮತ್ತೆ ದುಡ್ಡು ಕಟ್ಟಿ ದುಡ್ಡು ಕಟ್ಟಬೇಡಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಲಿಕ್ಕಿಲ್ಲ, ಅವರಿಗೆ ಹಕ್ಕಿಲ್ಲ, ಅದು ಹೇಳಲಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅವ್ರಿಗೆ ಇಷ್ಟೇ ಇರುವುದಂಥದ್ದು. ಗಲಾಟೆ ಮಾಡಿದ್ರೆ ಏನಾದರೂ ಸಮಸ್ಯೆ ಆದರೆ ಮಾತ್ರ ಪೊಲೀಸ್ನವರು ಬರ್ತಾರೆ ಹೊರತು ದುಡ್ಡು ಕಟ್ಟಿ ದುಡ್ಡು ಕಟ್ಟಬೇಡಿ ಅಂತ ಹೇಳಲಿಕ್ಕೆ ಅವರಿಗೆ ಅವಕಾಶ ಇಲ್ಲ, ಹಕ್ಕಿಲ್ಲ.
ನೋಡಿ, ಇಷ್ಟೆಲ್ಲ ಅವೇರ್ನೆಸ್ ಮೂಡಿಸ್ತಾ ಮೂಡಿಸ್ತಾ ಇದ್ದಾರೆ ಈ ಸಂಚಾರಿ ಸುದ್ದಿದವರು, ಮತ್ತೆ maheshshettythimarody, ಮತ್ತೆ ಜಯಂತ್ ಟಿ ಎಲ್ಲರೂ, ಮತ್ತೆ girish mattanna.
ಹ್ಮ್ ಹ್ಮ್
ಅವರು ಸುಮ್ಮನೆ ಆದರೂ ಮಾಡಿದ್ರೆ ಇಷ್ಟು ಸಮ ಸಮಯ ಅವರು ಉಳಿದಿರ್ ಇರ್ಲಿಕ್ಕೆ ಇರಲಿಲ್ಲ.
ಹೌದೌದು
ಸತ್ಯ ಅವರನ್ನು ಇಷ್ಟರವರೆಗೆ ಕರ್ಕೊಂಡು ಹೋಗಿದೆ, ಕಾಪಾಡಿದೆ.
ಹೌದು ಹೌದು.
ಆದ ಕಾರಣ ಎಲ್ಲರೂ ಕೂಡ ಯೋಚಿಸಿ, ಯಾರನ್ನು ನಾವು ಒತ್ತಾಯ ಮಾಡ್ತಾ ಇಲ್ಲ, ನಮಗೊಂದು ಸಂಶಯ ಇದೆ, ಕ್ಲಿಯರ್ ಆಗಿ ನಿಮ್ಗೆ ಕ್ಲಿಯರ್ ಮಾಡಿಕೊಡಿ ನಮಗೆ, ಅಷ್ಟೇ ಕೇಳ್ತಾ ಇರೋದು ನಾವು.
ಹ್ಮ್ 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 ನಾವು ಹೇಳುವಂಥದ್ದು ಈ ದಾಖಲೆ. ನಾವು ಏನಿದ್ರೂ ಕೂಡ ಈ ದಾಖಲೆಗಳನ್ನು ತೋರಿಸಿ, ಡಾಕ್ಯುಮೆಂಟ್ ತೋರಿಸಿ ಮಾತಾಡೋದು ಹೊರತು ನಿಮ್ಮ ಲೆಕ್ಕಾಚಾರ ನೀವು ಮಾಡಿ, ನೀವು ತೀರ್ಮಾನ ಮಾಡಿ ಅಂತ ಹೇಳುದು ಹೊರತು ನೀವು ಕಟ್ಟಬೇಡಿ ಅಂತ ನಾವು ಮನೆ ಇಲ್ಲಿ ನೀವು ಇಷ್ಟೊಂದು ಜನ ಬಂದಿದ್ದಾರೆ, ಈಗ ನೀವು ಕರೆದಿದ್ದಲ್ಲ, ನಾನಾಗಿ ಹುಡ್ಕೊಂಡು ಬಂದಿದ್ದ, ನೀವು ನಿಲ್ಸಿ ನಿಲ್ಸಿ, ನೀವಾದ್ರೂ ಯಾರು ಎಲ್ಲರಿಗೂ ಹೇಳ್ಕೊಂಡು ಹೋಗಿದ್ದೀರಾ?
ಇಲ್ಲ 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 ಇಲ್ಲ.
ಹಾ, ಅವರಾಗೆ ನಿಮಗೆ ಫೋನ್ ಮಾಡಿದ್ದಾರೆ, ನಮ್ದು ಕೂಡ ಲೆಕ್ಕಾಚಾರ ನೋಡಬೇಕು, ನಮಗೂ ಕೂಡ ಲೆಕ್ಕಾಚಾರ ಸಿಗಬೇಕು, ನಾವು ಕೊಟ್ಟು ಕಟ್ಟಿದ ದುಡ್ಡು ಕೂಡ ಈಗ ಯಾರು ಕೂಡ ಯಾರನ್ನು ಕೂಡ ದರೋಡೆ ಮಾಡಿ ಇಲ್ಲಿಗೆ ದುಡ್ಡು ಕಟ್ಟುದಿಲ್ಲ, ಎಲ್ಲರೂ ಕಷ್ಟಪಟ್ಟು ದುಡಿದು ಒಂದೊಂದು ರೂಪಾಯಿ ಲೆಕ್ಕ ಹಾಕಿನೇ ಸಂಘಕ್ಕೆ ಸಾಲ ಕಟ್ಟುವಂಥದ್ದು.
ಹೌದು ಹೌದೌದು.
ಅದಕ್ಕೆ ಲೆಕ್ಕಾಚಾರ ನಮ್ಗೆ ಕೊಡಿ ಅಷ್ಟೇ. ನಾವು ಕೇಳುವಂಥದ್ದು, ನಮ್ಗೆ ಯಾರ್ದು ಋಣ ಬೇಡ, ನಮ್ಮ ಋಣ ನಿಮ್ಮ ಹತ್ರ ಉಂಟು, ಜಾಸ್ತಿಯೇ ಉಂಟು, ಅದು ನಮಗೆ ಕೊಡಿ. ನಿಮ್ಮ ಋಣವನ್ನು ಅದನ್ನು ಮೈಸ ಮೈನಸ್ ಮಾಡುವ, ಯಾರ್ದು ಋಣ ಜಾಸ್ತಿ ಉಂಟು ಅದನ್ನು ತೀರಿಸುವ, ಅವ್ರದ್ದು ಬಾಕಿ ಇದ್ರೆ ನಮಗೆ ಅವ್ರು ಕೊಡಬೇಕು, ನಮ್ಮದು ನಿಮ್ಮದು ಬಾಕಿ ಇದ್ರೆ ನಾವು ಕಟ್ತೇವೆ ಅಷ್ಟೇ. ನಿನ್ನೆ ಒಂದು ಒಕ್ಕೂಟದ ಮೀಟಿಂಗ್ ಏನು ಸಭೆ ಏನೋ ಆಯ್ತಲ್ಲ, ಏನಾಯ್ತು ಅಲ್ಲಿ? ಜನ ಎಲ್ಲ ಸೇರಿದಾರ?
ಜನ ಎಷ್ಟು ಜನ ಸೇರಿದ್ದಾರೆ ಕರೆಕ್ಟಾಗಿ ನನಗೆ ಮಾಹಿತಿ ಇಲ್ಲ, ಆದರೂ ಸಾಧಾರಣ ಒಂದು ಮೂವತ್ತು ನಲವತ್ತು ಜನದ ಒಳಗೆ.
ಹ್ಮ್ ಮುಂಚೆ ಎಷ್ಟು ಜನ ಸೇರ್ತಾ ಇತ್ತು?
ಮುಂಚೆ ಅಂದ್ರೆ ಒಂದು ತ್ರೈಮಾಸಿಕ ಸಭೆಗೆ ಒಂದು ನೂರೈವತ್ತು ಜನ ಅಂದಾಜು ಇರ್ಬೋದು ಸಾಧಾರಣ ಅಲ್ವಾ
ಹ್ಮ್ ಹ್ಮ್ ಹ್ಮ್
ನೂರೈವತ್ತು ಇನ್ನೂರು
ಹ್ಮ್ ಸೇರ್ತಾ ಇದ್ರು ಹಾಗೆ.
ಹ್ಮ್ ಹ್ಮ್ ಈಗ ಜನ ಕಡಿಮೆ ಹೋಗಿದ್ದಾರೆ, ಎಲ್ಲರಿಗೂ ಅರ್ಥ ಆಗಿದೆ.
ಹ್ಮ್ ಹ್ಮ್
ಅವು ಕಟ್ಟುವವರಿಗೆ ನಾವು ಒತ್ತಾಯ ಮಾಡೋದು ಬೇಡ, ಅವರವರು ತೀರ್ಮಾನ ಮಾಡಲಿ.
ಅಷ್ಟೇ ಅಷ್ಟೇ. ಅಂದ್ರೆ ಒಂದು ಹೆದರಿಕೆ ಇರ್ತದೆ ಮನಸ್ಸಿನೊಳಗೆ ಅಂತೇಳಿ, ಅದನ್ನು ಕ್ಲಿಯರ್ ಮಾಡ್ಲಿಕ್ಕೆ ಇಂಥ ವೇದಿಕೆ ಎಲ್ಲ ಸಿಕ್ಕಿದ್ರೆ ನಮಗೆ ಅದು ಅನುಕೂಲ ಆಗ್ತದೆ.
ಮತ್ತೆ ಹ್ಮ್ ಹೌದು ಹೌದು ನಮ್ಮ ಹೌದೌದು ಹೌದೌದು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿ, ನಾವು ಪ್ರತಿಯೊಂದು ದಾಖಲೆ ತೋರಿಸಿ ನೀವು ಮಾತಾಡಿ ಅಂತ ನಾವು ಕೊಡೋದು. ದಾಖಲೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೊಡ್ತೇವೆ ನಾವು, ಯಾವುದಿದೆ ಯಾವುದಿಲ್ಲ, ಏನು ಕಟ್ಟಿದ್ರೆ ಏನಾಗ್ತದೆ. ಈಗ ಎಲ್ಲರಿಗೂ ಸಮಸ್ಯೆ ಇರೋದು, ನಾಳೆ ಕಟ್ಟಲಿಲ್ಲ ಅಂದರೆ ಬಾಕಿ ಆದರೆ ಎಲ್ಲ ಒಟ್ಟಿಗೆ ಬರುತ್ತಾ ನಮಗೆ ಕಟ್ಟಲಿಕ್ಕೆ, ಅದೊಂದು ಸಮಸ್ಯೆ ಇರ್ತದೆ. ಮತ್ತು ಯಾರೆಲ್ಲ ಕಟ್ಟಲಿಕ್ಕೆ ಬಾಕಿ ಇಟ್ಟಿದ್ದಾರೆ ಅವರು ಅದು ಅವ್ರದ್ದು ಸಾಲ ಎಲ್ಲ ನಮ್ಮ ತಲೆ ಮೇಲೆ ಬರ್ತದೆ ಅಂತ ಭಯ ಇರ್ತದೆ.
ಹ್ಮ್
ಅದೆಲ್ಲ ಯಾರು ಇಟ್ಕೊಳ್ಳಬೇಡಿ. ಯಾಕಂದರೆ ಸಂಘದ ನಿಯಮದ ಪ್ರಕಾರ ಯಾವುದು ನಡೀತಾ ಇಲ್ಲ. ಸರ್ಕಾರನೇ ಹೇಳಿದೆ ಸುಗ್ರೀವಾಜ್ಞೆಯಲ್ಲಿ, ಆರ್ ಬಿ ಐ ನಿಯಮ ಉಲ್ಲಂಘನೆ ಮಾಡಿ ಆರ್ ಬಿ ಐ ಪರ್ಮಿಷನ್ ಇಲ್ಲದೆ ಯಾರು ಒಂದು ರೂಪಾಯಿ ಸಾಲ ಕೊಟ್ಟಿದ್ರು ಕೂಡ ಆ ಸಾಲ ಮನ್ನಾ ಅಂತ ಸರ್ಕಾರನೇ ಹೇಳಿದೆ. ಈಗ ಸಾಲ ಮನ್ನಾ ಮಾಡಿರೋದಕ್ಕೆ ಸಾಕ್ಷಿ ಕೂಡ ಇದೆ. ಆರ್ ಬಿ ಐ ಲೈಸೆನ್ಸ್ ಇದ್ರೆ ಮಾತ್ರ ನೀವು ಕಟ್ಟಬೇಕಾಗ್ತದೆ. ಇಲ್ಲಿ ಇವ್ರದ್ದು ಆರ್ ಬಿ ಐ ಲೈಸೆನ್ಸ್ ಇಲ್ಲ, ಯಾವುದೇ ಒಂದು ದಾಖಲೆ ಇಲ್ಲ, ಏನಿಲ್ಲ. ಇಲ್ಲಿ ಇಲ್ಲಿ ಆಫೀಸ್ ಕಲೆಕ್ಷನ್ ಪಾಯಿಂಟಿಗೆ ಅವ್ರಿಗೆ ಪರ್ಮಿಷನ್ ಇಲ್ಲ. ಒಂದು ಪಂಚಾಯಿತಿಯಲ್ಲಿ ಒಂದು ಲೈಸೆನ್ಸ್ ತಗೊಳ್ಬೇಕು, ಒಂದು ಅಂಗಡಿ ಮಾಡುವುದಿದ್ರೆ, ಒಂದು ವ್ಯವಹಾರ ಮಾಡೋದಿದ್ರೆ ಒಂದು ಅಂಗಡಿ ಲೈಸೆನ್ಸ್ ಅಂತ ಮಾಡಬೇಕು. ಯಾವುದೇ ಊರಲ್ಲಿ ಹೋಗಿ ಕೇಳಿದ್ರು ಕೂಡ ಎಲ್ಲಿಯೂ ಕೂಡ ಇವ್ರಿಗೆ ಲೈಸೆನ್ಸ್ ಇಲ್ಲ. ಬಾಡಿಗೆ ಕೂಡ ಕೊಡುವುದಿಲ್ಲ ಕಾಣ್ತದಲ್ಲ.
ಬಾಡಿಗೆ ಕೊಡ್ತಾರೆ, ಏನೋ ಕಿಂಚಿತ್ ಒಂದು ಏನೋ ಹೇಳ್ತಾರಲ್ಲ, ಹಾ ಅದೇ.
ಹಾಂ ಹಾಂ ಸ್ವಲ್ಪ ಹಾಂ ಹಾಗೆ ಕೊಡುದು. ಈಗ ಎಲ್ಲ ಕಡೆನೂ ಅಷ್ಟೇ, ಇವರು ಅವ್ಯವಹಾರ ಮಾಡ್ತಾ ಇದ್ದಾರೆ, ಜನರಿಂದ ವಸೂಲಿ ಮಾಡ್ತಾ ಇದ್ದಾರೆ. ಅದನ್ನು ತಡಿಬೇಕು ಅನ್ನೋ ಉದ್ದೇಶ ಮಾತ್ರ. ಸಾಲ ಕೊಟ್ಟಿದ್ದು ಬ್ಯಾಂಕು ಹೌದಾದರೆ ನಾವು ಬ್ಯಾಂಕಲ್ಲೇ ಇನ್ನು ಮುಂದೆ ಕಟ್ತೇವೆ ಅಷ್ಟೇ.
ಹೌದು.
ಇವರು ನೇತ್ರಾವತಿ ಸಂಘದವರು. ಈಗ ಒಂದು ವಾರ ಆಯಿತು ನಿಮ್ಮ ಸ್ಟೇಟ್ಮೆಂಟ್ ಎಲ್ಲ ತಗೊಂಡ್ಮೇಲೆ ಎಷ್ಟು ಜನ ನೋಡಿದ್ರು? ತುಂಬ ಜನ ನೋಡಿದ್ರು ಸ್ಟೇಟ್ಮೆಂಟ್ ಎಲ್ಲ?
ಸುಮಾರು ಜನ ಕೇಳಿದರು, ನೋಡಿದರು, ಕೆಲವರು ತಕೊಂಡು, ಕೆಲವರು ವಾಟ್ಸಪ್ಪಲ್ಲಿ ಕಳಿಸಿ ಅಂತ ಹೇಳಿದ್ದಾರೆ.
ಹಾಂ ಹೌದು.
ಮತ್ತು ಬೇರೆ ಬೇರೆ ಕಡೆಯಿಂದ ಸುಮಾರು ಜನ ಕಾಲ್ ಮಾಡಿದರು, ಇದು ಏನು ವಿಷಯ ನಮಗೆ ಸ್ವಲ್ಪ ಹೇಳಿ, ನಾವು ಕೂಡ ಕೇಳ್ತೇವೆ ಹೋಗಿ ಅಂತ ಕೇಳಿದ್ದಾರೆ ಸುಮಾರು ಜನ.
ಹ್ಞೂ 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 ಎಲ್ಲ ಹೇಳಿದ್ರು.
ಹೇಳಿದ್ದೇನೆ, ನಿಮ್ಮ ಹಕ್ಕನ್ನು ನೀವು ಕೇಳಿ, ಸ್ಟೇಟ್ಮೆಂಟ್ ಸಿಕ್ಕಿದರೆ ಸಿಗ್ತಾ ಇಲ್ಲ, ನನಗೆ ಡೌಟ್ ಉಂಟು, ಇದು ಕೊಡುವುದು ಕಷ್ಟ ಅಂತ ನನಗೆ ಡೌಟ್ ಉಂಟು ಅಂತ ಹೇಳಿದ್ದೇನೆ.
ಹ್ಞೂ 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 ಹ್ಞೂ
ಯಾಕೆಂತ ಹೇಳಿದರೆ ಒಂದು ಕೊಟ್ಟ ಮೇಲೆ ಇವರು ನಾಳೆ ಏನಾದರೂ ಅವರ ಉಂಟಲ್ಲ, ಏನಾದರೂ ಆಚೆ ಈಚೆ ಮಾಡುದು ಎಲ್ಲ ವಿಡಿಯೋನೇ ಡಿಲೀಟ್ ಮಾಡಿಸಿದ್ದಾರೆ
ಹ್ಞೂ ಹೌದು ಹ್ಞೂ ಹೌದು ಹೌದು ಹ್ಞೂ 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 ನೋಡಿ, ಡಾಕ್ಯುಮೆಂಟ್ ಇದೆ, ನಾವು ಡಾಕ್ಯುಮೆಂಟ್ ತೋರಿಸಿಯೇ ಮಾತಾಡೋದು.
ಅಂತ ಹೇಳಿದ್ದೇನೆ.
ಇಲ್ಲಿ ಅಕ್ಕಪಕ್ಕದ ಊರಿನವರಿಗೆ ಹೇಳುವಂಥದ್ದು, ವಿಶ್ವನಾಥ್ ಅವರ ಹತ್ರ ಡಾಕ್ಯುಮೆಂಟ್ ಉಂಟು, ಇದು ಒರಿಜಿನಲ್, ನೀವು ಯಾರಿಗೂ ತೋರಿಸ್ಲಿಕ್ಕೆ ಹೋಗಬೇಡಿ.
ಓಕೆ, ಇಲ್ಲ ಇಲ್ಲ,
ಇದನ್ನೊಂದು ಜೆರಾಕ್ಸ್ ಮಾಡಿ ನಿಮ್ಮ ಹತ್ರನೇ ಇರಲಿ, ಯಾಕಂದರೆ ಯಾರಾದರೂ ಕಿತ್ಕೊಂಡು ಹೋದರೆ ಮತ್ತೆ ಅಲ್ಲಿ ಸಿಗುವುದಿಲ್ಲ, ನಿಮ್ಗೆ ಗೊತ್ತುಂಟಲ್ಲ.
ಅದೇ ಅದೇ, ಹೌದು ಹೌದು,
ಹಾಗಾಗಿ ಇದೊಂದು ಜೆರಾಕ್ಸ್ ಮಾಡಿ, ಕಲರ್ ಜೆರಾಕ್ಸ್ ಮಾಡಿ ಅದನ್ನು ತೋರಿಸಿ ಎಲ್ಲರಿಗೂ.
ಹ್ಞೂ
ಇದು ಒರಿಜಿನಲ್ ನೀವು ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇನ್ನೊಂದು ಯಾರಾದರೂ ಫೋಟೋ ತಗೊಳ್ಳೋದಿದ್ರೆ ಫೋಟೋ ತೊಗೊಂಡು ಹೋಗಲಿ.
ಅದೇ
ಹಾಂ, ನೋಡಿ ಇದರಲ್ಲೇ ಇದೆ ಎಲ್ಲ, ನಾವು ತೋರಿಸಿದ್ವಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀವಿ ನೋಡಿ. ಆರು ಲಕ್ಷ ಇಪ್ಪತ್ತು ಸಾವಿರ ಸಾಲವನ್ನು ಮಾರ್ಚ್ ನಾಲ್ಕನೇ ತಾರೀಕು ಕಟ್ಟಿ ಕ್ಲೋಸ್ ಮಾಡಿದ್ದಾರೆ. ಇದು ಸರ್ಕಾರದಿಂದ ಮನ್ನಾ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಇವರು ಹೇಳ್ತಾ, ಸಂಘದವರು ಹೇಳ್ತಾ ಇದ್ದಾರಂತೆ ವೀರೇಂದ್ರ ಹೆಗ್ಗಡೆ ಅವರು ಮನ್ನಾ ಮಾಡಿದ್ದಾರೆ ಅಂತ. ಏನು ನೀವು ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅಂತ ನಿಮ್ಮ ಸಾಲವನ್ನು ಮನ್ನಾ ಮಾಡಿದಾರಂತೆ.
ಅದೇ ನಾವು ಡಾಕ್ಯುಮೆಂಟ್ ಕೊಡಲಿಲ್ಲ ಅಂತೇಳಿ ಮನ್ನಾ ಮಾಡಿದ್ದಾರಂತೆ, ಬಾಕಿಯವರೊಟ್ಟಿಗೆ ಅಪಪ್ರಚಾರದಲ್ಲಿ ಇದ್ದಾರೆ ಅವರು.
ಹಾಂ ಹಾಂ ಅಷ್ಟೇ. ನೀವು ಡಾಕ್ಯುಮೆಂಟ್ ಕೊಟ್ಟಿದ್ರೆ ವಾಪಸ್ ಇಸ್ಕೊಳ್ಳಿ, ಮತ್ತೆ ನಿಮ್ಮ ಸಾಲ ಮನ್ನಾ ಆಗ್ತದೆ.
ಮನ್ನಾ ಆಗ್ತದೆ.
ನಾವು ಆವತ್ತಿಂದ ಹೇಳ್ತಾ ಇದ್ದೀವಿ ನೀವು ಡಾಕ್ಯುಮೆಂಟ್ ಕೊಡಬೇಡಿ ಅಂತ, ಆದರೆ ಕೊಟ್ಟಿದ್ದಾರೆ. ಕೊಟ್ಟರೆ ವಾಪಸ್ ಇಸ್ಕೊಳ್ಳಿ, ಯಾಕಂದ್ರೆ ಇವರು ಕೊಡಲಿಲ್ಲ, ಹಾಗಾಗಿ ಇವರ ಸಾಲ ಮನ್ನಾ ಆಗಿದೆ. ನೀವು ಕೊಟ್ಟಿದ್ದೀರಾ, ಹಾಗಾಗಿ ನಿಮ್ಮ ಸಾಲ ಮನ್ನಾ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಡಾಕ್ಯುಮೆಂಟ್ ನಿಮ್ಗೆ ಇಸ್ಕೊಳ್ಳಿ, ಇಸ್ಕೊಂಡು ನೀವು ನಿಮ್ಮ ಸಾಲ ಮನ್ನಾ ಆಗ್ತದೆ. ಯಾಕಂದ್ರೆ ಸ್ಟೇಟ್ಮೆಂಟ್ ತಗೊಂಡ್ರೆ ಎಲ್ಲರದ್ದು ಮನ್ನಾ ಆಗಿದೆ. ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಮಾರ್ಚಲ್ಲಿ ಎಲ್ಲರದ್ದು ಮನ್ನಾ ಮಾಡಿದ್ದಾರೆ, ಇವ್ರದ್ದು ಕೂಡ ಮನ್ನಾ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಎಚ್ಚೆತ್ಕೊಳ್ಳಿ, ಡಾಕ್ಯುಮೆಂಟ್ ಕೇಳಿ. ಈಗ ಎಷ್ಟು ಜನ ನಿಮಗೆ ಕಾಲ್ ಮಾಡಿದ್ದಾರೆ?
ಕಾಲ್ ಸುಮಾರು ಜನ, ಈ ನಮ್ಮ ಗ್ರಾಮದವರು ಬಿಟ್ಟು ಸುಳ್ಯ ತಾಲೂಕಿನ ಕೆಲವೆಡೆಯಿಂದ ಕಾಲ್ ಮಾಡಿದ್ದಾರೆ, ಪರಿಚಯದವರೆಲ್ಲ.
ಹ್ಮ್ ಕಾಲ್ ಮಾಡಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ತೆಗೆದ್ರಿ, ಇಷ್ಟು ತನಕ ಎಲ್ಲಿಯೂ ಕೊಡ್ತಿರ್ಲಿಲ್ಲ, ಹೇಗೆ ನಿಮಗೆ ಸಿಕ್ಕಿತ್ತು, ಅದು ಪ್ರೊಸೀಜರ್ ಹೇಗೆ ಅಂತೆಲ್ಲ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಹೇಳಿದ್ದೇನೆ, ಅರ್ಜಿ ಅರ್ಜಿ ಬೇಕಿದ್ರೆ ನಾನು ವಾಟ್ಸಪ್ ಮಾಡ್ತೇನೆ
ಹ್ಮ್
ಕೇಳಿ ಅಂತ ಹೇಳಿದ್ದೇನೆ.
ಹ್ಮ್ ಒಂದು ಇಪ್ಪತ್ತೈದು ಮೂವತ್ತು ಜನ ಬಂದಿದ್ದಾರೆ ಇಲ್ಲಿ.
ಹೌದು.
ಆ, ಇನ್ನೂ ಕೂಡ ತುಂಬಾ ಜನ ಇವಾಗ ಕತ್ತಲೆ ಆಯ್ತು, ಬರಲಿಲ್ಲ.
ಹಾಂ, ಇನ್ನೂ ಕೆಲವರು ಕತ್ತಲೆ ಇದೆ, ಹಾಗೆ ಬರಲಿಲ್ಲ ಕೆಲವರು, ಕೆಲವರು ಬರುವವರು ಇರ್ಬೋದು.
ಹ್ಮ್ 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 ಎಷ್ಟು ಜನ ನಿಲ್ಸಿರ್ಬೋದು ಈಗ ಈ ವಾರ?
ಈ ವಾರ ಸಾಧಾರಣ ಒಂದು ಮೂವತ್ತು ಜನ ನಿಲ್ಲಿಸಿರ್ಬೋದು ಅಂತ ಉಂಟು.
ಹೌದಾ?
ಹ್ಞೂ,
ಹ್ಮ್. ಇನ್ನು ಬರುವ ವಾರದಲ್ಲಿ ಇನ್ನು ಕೂಡ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ಬೋದು ಅಂತ ನಮ್ಮ ನಂಬಿಕೆ.
ಹ್ಮ್ ಹ್ಮ್ ಹೌದು, ಎಲ್ಲರೂ ಮುಂದೆ ಬಂದು ಮಾತಾಡಬೇಕು. ಯಾಕಂತಂದ್ರೆ ನಿಮ್ ಮೊನ್ನೆ ನೀವು ಮಾತಾಡಿ ನಾನು ಹೇಳಿ ಹೋಗಿದ್ದೀನಿ, ಒಂದು ವಾರದಲ್ಲಿ ಈಗ ನೋಡಿ ಎಷ್ಟು ಜನ ಕಾಲ್ ಮಾಡ್ತಾರೆ.
ಹಾಂ ಹೌದು,
ನಾವು ಬರೀ ನಿಮ್ಮ ಹತ್ರ ಮಾತಾಡಿಸ್ಕೊಂಡು ಹೋಗಿದ್ದೀವಿ, ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ.
ಗೊತ್ತಾಗ್ತಿರ್ಲಿಲ್ಲ. ಹೌದು.
ಯಾಕಂದ್ರೆ ನಾವು ವಿಷಯ ಮುಂದೆ ಬಂದು ಈಗ ನೀವು ಮಾತಾಡಿದ್ರೆ ಹಾ ಬೇರೆಯವರಿಗೆ ಆಗ್ತದೆ.
ಹಾಂ, ಗೊತ್ತ ಅರ್ಥ ಆಗುದಿಲ್ಲ.
ಈಗ ನಾನು ಹೇಳಿದ್ರೆ ಅರ್ಥ ಆಗೋದಿಲ್ಲ. ವಿಶ್ವನಾಥ್ ಅವನನ್ನು ಅವರು ಈ ತರ ಹೇಳಿದ್ದಾರೆ, ಅವರು ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರು ಕೂಡ ಗೊತ್ತಾಗೋದಿಲ್ಲ.
ಯಾರು
ವಿಶ್ವನಾಥ್ ಅವರೇ ಬಂದು ಮಾತಾಡಿದ್ರೆ ಬಾಕಿಯವ್ರಿಗೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಅದೇ ರೀತಿ ಎಲ್ಲರೂ ಈಗ ನೋಡಿ ಇಲ್ಲಿ ತುಂಬಾ ಜನ ಈಗ ಎಲ್ಲರೂ ಮಾತಾಡಿದ್ದಾರೆ ನಮ್ಮ ಜೊತೆ. ಅದೇ ತರ ಇನ್ನೂ ಕೂಡ ನಿಲ್ಸೋರು ಈಗ ನೀವು ಮಾತಾಡಿ ಅಂತ ಏನಿಲ್ಲ, ಕೆಲವರು ಮಾತಾಡುದಿಲ್ಲ, ಆದ್ರೂ ಪರವಾಗಿಲ್ಲ. ಯಾಕಂದ್ರೆ ವಿಷಯ ಎಲ್ಲರಿಗೂ ಗೊತ್ತಾಗ್ಬೇಕು. ಇದಕ್ಕೆ ಇದರಲ್ಲಿ ನಾಚಿಕೆ ಪಡುವಂಥದ್ದು, ಇದಕ್ಕೆ ಅವಮಾನ, ನಮ್ಗೆ ನಮ್ಮ ಇದು ಹೆಸರು ಹಾಳಾಗ್ತದೆ ಅಂತ ಏನಿಲ್ಲ. ನಾವು ಒಬ್ರು ಮಾತಾಡಿದ್ರೆ ಒಂದು ಹತ್ತು ಕುಟುಂಬಕ್ಕೆ ಇದಕ್ಕೆ ಒಳ್ಳೇದಾಗ್ತದೆ, ಒಂದು ಹತ್ತು ಕುಟುಂಬಕ್ಕೆ ಒಳ್ಳೇದಾಗ್ತದೆ.
ಹೌದು, ಒಳ್ಳೆದಾಗ್ತದೆ.
ಈಗ ನೋಡಿ ಇಷ್ಟು ಜನರಿಗೆ ಇವರ ಹಣೆ ಬರ ಗೊತ್ತಾಗಿದೆ, ಮೋಸ ಗೊತ್ತಾಯ್ತು.
ಗೊತ್ತಾಯ್ತು ಗೊತ್ತಾಯ್ತು.
ಆ ಇನ್ನೂ ಕೂಡ ತುಂಬಾ ಜನಕ್ಕೆ ಗೊತ್ತಾಗ್ಲಿಕ್ಕಿದೆ. ಈಗಾಗಲೇ ಸ ಕರ್ನಾಟಕದ ಅರ್ಧ ಫಿಫ್ಟಿ ಪರ್ಸೆಂಟ್ ಜನ ನಿಲ್ಲಿಸಿ ಆಗಿದೆ. ಎಷ್ಟೋ ಜನ ಈಗ ಕಟ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಕಟ್ಟಿ ಕಟ್ಟಿ ಸಾಕಾಗಿದೆ, ಸಾಲ ಮಾರ್ಚಲ್ಲಿ ಮನ್ನಾಗಿದೆ, ಆದ್ರೂ ಕೂಡ ಯಾರು ಕೂಡ ಹೇಳುದಿಲ್ಲ, ಅವ್ರು ಹೇಳುದಿಲ್ಲ ಮನ್ನಾಗಿದೆ ಅಂತ.
ಯಾರು ಹೇಳುದೇ ಇಲ್ಲ.
ಹಾ
ನಾವೀಗ ನನ್ನಿಂದ ಮೊದಲು ಕಟ್ಟದಿದ್ದವರು ಕೂಡ ಒಂದು ಐದು ವಾರ ಆರು ವಾರ ಕಟ್ಟಿದ್ದಾರೆ.
ಹೌದು ಹೌದು. ಈಗ ನಿಮ್ದು ಕೂಡ ಮೂವತ್ತು ಸಾವಿರ ಅದರಲ್ಲಿ ಇದೆ, ಅದು ಕೊಡ್ಬೇಕು ಅವರು.
ಮೂವತ್ತಾರು ಅಲ್ಲ, ಮ್ಯಾನೇಜರ್ ಹೇಳಿದ್ದಾರೆ, ನಿಮ್ಮ ಯಾರು S K D R D P ಅವರು ಇದ್ದಾರಲ್ಲ, ಅವರೊಟ್ಟಿಗೆ ಕೇಳಿ ತಗೊಳ್ಳಿ ಆ ಮೂವತ್ತು ಸಾವಿರ.
ಹೌದು. hmm ಹ್ಮ್ ಹ್ಮ್ ಈಗ ನಾಡಿದ್ದು ಎಲ್ಲರೂ ಒಂದ್ಸಲ ಯೋಜನಾಧಿಕಾರಿ ಸುಳ್ಳಿಗೆ ಹೋಗಿ ಎಲ್ಲರೂ ಒಂದು ನಿಮ್ದು ಕೂಡ ಅರ್ಜಿ ಹಾಕುವ, ನಮ್ಗೆ ಸ್ಟೇಟ್ಮೆಂಟ್ ಬೇಕು, ಮತ್ತೆ ನಿಮ್ದು ಸ್ಟೇಟ್ಮೆಂಟ್ ಸಿಕ್ಕಿದೆ ಅದರಲ್ಲಿ ಮೂವತ್ತು ಸಾವಿರ ಇದೆ, ಅದು ನಮ್ಗೆ ಬೇಕು, ಉಳಿತಾಯದ್ದು ಕೂಡ ಕೊಡಬೇಕು, ಎಲ್ಲ ವಿಚಾರವನ್ನು ಕೇಳಬೇಕು.
ಅದು ಬೇಕು.
ಸರಿ, ಇದು ವಿಚಾರ, ಇವತ್ತಿನ ವಿಚಾರ. ನಾವು ಇವತ್ತು ಇನ್ನೊಂದು ಸಲ ನಾವು ಕೂಡ ಬರ್ತೀವಿ, ನಾವು ಬರ್ತಾ ಇರ್ತೇವೆ ಇಲ್ಲಿ. ನಾವು ಆ, ಈಗ ತುಂಬಾ ಜನ ಕೇಳ್ಬೋದು ರಾತ್ರಿ ಯಾಕೆ ಬಂದಿದ್ದೀರಾ ಅಂತ, ಯಾಕಂದ್ರೆ ಇವರೆಲ್ಲ ಕೆಲ್ಸಕ್ಕೆ ಹೋಗುವವರು. ಆ, ನಮ್ ನಮಗೂ ಕೂಡ ಕೆಲಸ ಇದೆ, ರಾತ್ರಿ ಎಲ್ಲ ಫ್ರೀ ಆಗಿರ್ತಾರೆ, ಅವ್ರ ಕೆಲಸ ಅವ್ರ ಕೆಲಸಕ್ಕೆ ರಜಾ ಹಾಕಿ ಬನ್ನಿ ಮಾತಾಡಿ ಅಂತ ನಾವು ಹೇಳುದಿಲ್ಲ. ಹಾಗಾಗಿ ಆ, ಸಂಜೆ ಹೊತ್ತು ಬಂದಿದ್ದೇವೆ. ಈಗ ಒಂದು ಹತ್ತು ಗಂಟೆ ಆಯಿತು. ಈಗ ಇಲ್ಲಿಯ ತನಕ ನಾವು ಇವರು ಮಾತಾಡಿದ್ದಾರೆ, ಅವರವರ ಕಷ್ಟವನ್ನು ಹೇಳಿದ್ದಾರೆ. ಇದೇ ರೀತಿ ಎಲ್ಲರೂ ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.